ನಾಡದೇವತೆ ತಾಯಿ ಚಾಮುಂಡೇಶ್ವರಿಯ ಅಮ್ಮನವರ ಮತ್ತು ಮೈಸೂರು ಮಹಾರಾಜರ ಆಶೀರ್ವಾದಗಳೊಂದಿಗೆ ಇವತ್ತೇ ನಾಡದೇವತೆ ಚಾಮುಂಡೇಶ್ವರಿ ನೆಲೆಸಿರುವಂಥ ಮೈಸೂರಿನಲ್ಲಿ ನಾನು ಒಂದು ರೈತ ಸಂಘಟನೆಯನ್ನು ಮಾಡ್ಕೊಂಡು ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣ ಅಂತೇಳಿ ಒಂದು ಬಡವ್ರ ಪರ, ದಲಿತರ ಪರ, ರೈತರ ಪರ, ನೊಂದವ್ರ ಪರ ಏನು ಹೋರಾಟಗಳನ್ನ ಮಾಡ್ಕೊ ಬಂದಿದ್ದೇವೆ. ಅದ್ರ ಫಲ ತಾಯಿ ಚಾಮುಂಡೇಶ್ವರಿ ತಾಯಿ ಮತ್ತು ಮೈಸೂರು ನಾಲ್ವಡಿ ಕೃಷ್ಣರಾಜ ಒಡೆಯರು ಇವತ್ತೇನು ನನಗೆ ಆಶೀರ್ವಾದ ಮಾಡವ್ರೆ, ಆ ಒಂದು ಆಶೀರ್ವಾದಕ್ಕೆ ನನ್ನ ಕುಟುಂಬ ಯಾವಾಗಲೂ ನನ್ನ ಕೊನೆಯ ಉಸಿರಿರುವವರೆಗೂ, ನನ್ನ ಕುಟುಂಬ ಇರುವವರೆಗೂ ಮೈಸೂರು ಮಹಾರಾಜರನ್ನು ಮತ್ತು ಚಾಮುಂಡಮ್ಮನ್ನು ನೆನೆಯುವಂಥ ಒಂದು ದಿನ. ಜೊತೆಗೆ ನೀವೆಲ್ಲ ಮೈಸೂರು ಜಿಲ್ಲಾ ಪತ್ರಕರ್ತರು ಮತ್ತು ಮಂಡ್ಯ ಜಿಲ್ಲಾ ಪತ್ರಕರ್ತರು ಏನು ನಿನ್ನೆಯಿಂದನೂ ನನ್ನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನೀವೆಲ್ಲ ಸಪೋರ್ಟ್ ಕೊಡ್ತಾ ಇರೋದು ನನಗೆ ತುಂಬ ಸಂತೋಷ ತಂದಿದೆ. ಮೊದಲನೇದಾಗಿ ನನ್ನ ಹುಟ್ಟುಹಬ್ಬದ ಒಂದು ಪ್ರಯುಕ್ತ ಮಾನ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಮತ್ತು ಕೃಷಿ ಮಂತ್ರಿಗಳಿಗೆ, ವಸತಿ ಸಚಿವರಿಗೆ ಹೇಳಿರೋದು, ಬಡವರಿಗೆ, ದಲಿತರಿಗೆ, ನಿರ್ಗತಿಕರಿಗೆ ಮನೆಗಳನ್ನ ಕೊಡಿ ಅಂತ ವಸತಿ ಸಚಿವರಿಗೆ, ಸನ್ಮಾನ್ಯ ಉಸ್ತುವಾರಿ ಸಚಿವರಿಗೆ ಬಡವ್ರನ್ನ ಗುರುತಿಸಿ, ನಿರ್ಗತಿಕರನ್ನ ಗುರುತಿಸಿ ಅವ್ರಿಗೆ ಸೈಟ್ ಹಂಚಿಕೆ ಮಾಡಬೇಕು, ಮನೆಗಳನ್ನ ಹಂಚಿಕೆ ಮಾಡಬೇಕು ಅಂತ ಹೇಳಿದ್ದೀನಿ. ಮಾನ್ಯ ಜಮೀರ್ ಅಣ್ಣವರು ಆಯಿತು ಗೌಡ್ರೆ ಅಂತ ಹೇಳಿದ್ದಾರೆ. ಜೊತೆಗೆ ಈಗ 13ನೇ ತಾರೀಕು ನಡೆಯುವಂಥ ಅಧಿವೇಶನಕ್ಕೆ ಆ ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡಬೇಕು ಅಂತೇಳಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಘನತೆ ವ್ಯಕ್ತ, ಜೊತೆಗೆ ಕೃಷಿ ಮಂತ್ರಿಗಳಿಗೆ ಕಳಪೆ ಬೀಜ ಮತ್ತು ರಾಸಾಯನಿಕ ಗೊಬ್ಬರ ಏನು ಯೂರಿಯಾ ಇವತ್ತೇನು ರಾಜ್ಯಾದ್ಯಂತ ನಮ್ಮ ರೈತರು, ರೈತ ಮುಖಂಡರುಗಳು ಹೋರಾಟ ಮಾಡ್ತಿದ್ದಾರೆ, ಆ ಥರ ಆಗಬಾರ್ದು. ಕೂಡಲೇ ಸರ್ಕಾರ, ಹಿಂದಿನಿಂದನೂ ಸರ್ಕಾರ ರೈತರ ಪರವಾಗಿ ಮಾಡ್ತಾರಂತ ನಾವೆಲ್ಲ ನೋಡಿದ್ದೀವಿ. ಆದರೆ ಈ ಸರ್ಕಾರನೂ ಕೂಡ ಸಿದ್ದರಾಮಯ್ಯವ್ರ ಬಗ್ಗೆ, ಈ ಸರ್ಕಾರದ ಬಗ್ಗೆ ನಮ್ಗೆ ತುಂಬ ಗೌರವ ಇದೆ. ಕೂಡಲೇ ರೈತರಿಗೆ ಕಳಪೆ ಬೀಜ ಮತ್ತು ರಾಸಾಯನಿಕ ಗೊಬ್ಬರ ಯಾವುದೇ ಥರದ ತೊಂದರೆ ಆಗದಂಗೆ ಕಳಪೆ ಬೀಜ ಎಲ್ಲಿ ಬರ್ತಾ ಇದೆ ಅದು ಪತ್ತೆ ಹಚ್ಚಬೇಕು. ಜೊತೆಗೆ ಈ ಸರ್ಕಾರಕ್ಕೆ ಕೆಟ್ಟ ಹೆಸರು ಕಾಡೋದಕ್ಕೆ ಯಾರ ಅಧಿಕಾರಿಗಳು ಒಳಗಡೆ ಸಾಮೀಲಾಗಿ ಆ ಥರ ಕೈ ಜೋಡಿಸಿದಾರ ನೋಡಬೇಕು. ಜೊತೆಗೆ ಈ ಕೃಷಿ ಮಂತ್ರಿಗಳು ನಮ್ಮ ಸಕ್ಕರೆ ನಾಡಿನ ಒಬ್ಬ ರೈತನ ಮಗನಾಗಿ ನಮ್ಮ ರಾಜ್ಯಕ್ಕೆ ಕೃಷಿ ಮಂತ್ರಿಯಾಗಿ ಕರ್ತವ್ಯ ನಿರ್ವಹಿಸ್ತಾರೆ, ನಮಗೆಲ್ಲ ತುಂಬ ಸಂತೋಷ ಇದೆ. ಯಾಕೆಂದರೆ ಅವರು ಒಬ್ಬ ದೊಡ್ಡ ರೈತನ ಮಗನಾಗಿ ಇವತ್ತು ಹೊರಹೊಮ್ಮಿ ಮಂತ್ರಿಗಳಾಗಿದ್ದಾರೆ, ಅವ್ರ ಬಗ್ಗೆ ನಮಗೆ ಗೌರವ ಇದೆ. ಕೂಡಲೇ ಈ ಸರ್ಕಾರ ರಾಸಾಯನಿಕ ಗೊಬ್ಬರ ಮತ್ತು ಕಳಪೆ ಬಿತ್ತನೆ ಬೀಜವನ್ನು ತಡೆದು ಉತ್ತಮವಾದ ಬೀಜ ಕೊಡಬೇಕು. ಈ ರಾಜ್ಯಕ್ಕೆ ಒಳ್ಳೆಯ ಮಳೆ ಆಗ್ತಾಯಿದೆ. ಕನ್ನಂಬಾಡಿ ಕಟ್ಟೆಗೆ ಜೂನ್ 1 ಕನ್ನಂಬಾಡಿ ಕಟ್ಟೆ ತುಂಬಿ ಸಿದ್ದರಾಮಯ್ಯನವರು ಬಾಗಿನ ಅರ್ಪಿಸಿದ ನಮಗೆಲ್ಲ ಸಂತೋಷ ಆಗಿದೆ. ಅದರಿಂದಾಗಿ ಈ ರಾಜ್ಯದ ರೈತರನ್ನ ಕಾಪಾಡಬೇಕು ಅಂತ ಈ ಸರ್ಕಾರಕ್ಕೆ ಮತ್ತು ಈ ಕೃಷಿ ಇಲಾಖೆ ಮತ್ತು ವಸತಿ ಇಲಾಖೆ ಮತ್ತು ಹಣಕಾಸು ಸಂಸ್ಥೆ ಏನು ಇಲಾಖೆ ಸಿದ್ದರಾಮಯ್ಯನವರು ಇಟ್ಕೊಂಡಿದ್ದಾರೆ, ಈ ಮುಂಗಾರು ಅಧಿವೇಶನದಲ್ಲಿ ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡಬೇಕು ಅಂತ ನಾನು ಒತ್ತಾಯ ಇಟ್ಟಿದ್ದೀವಿ. ಜೊತೆಗೆ ನನ್ನ ಕೊನೆ ಉಸಿರಿರುವವರೆಗೂ ದಲಿತ ಪರ, ಬಡವರ ಪರ, ರೈತ ಪರ, ಅಲ್ಪಸಂಖ್ಯಾತರ ಪರ ಹೋರಾಟವನ್ನು ಮಾಡ್ತೇನೆ. ಈ ಉಸಿರು ರೈತರಿಗೋಸ್ಕರ ಯಾವತ್ತೂ ನನ್ನ ಭೂಮಿ, ನನ್ನ ಕರ್ಮಭೂಮಿಗೆ ಹೋಗುವವರೆಗೂ ರೈತರಿಗೋಸ್ಕರ, ರೈತರ ಏಳಿಗೆಗೋಸ್ಕರ ನಾನು ದುಡಿತೀನಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.